ಮಾನ್ಯ ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲೆಯ ಹದಿನೈದನೇ ಆಯವ್ಯಯ ಮಂಡಿಸಿರೋದೊಂದಿಗೆ ಒಂದು ಇತಿಹಾಸ ಸೃಷ್ಟಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹದಿಮೂರು ಬಾರಿ ಸರ್ಪ್ಲಸ್ ಬಜೆಟ್ ಕೊಟ್ಟಿದ್ದರು. ಕಳೆದ ವರ್ಷ ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿದ ಬಜೆಟ್ನ ಮುಂದುವರಿಕೆ ಭಾಗವಾಗಿ ಡೆಫಿಸಿಟ್ ಬಜೆಟ್ ಇತ್ತು. ಈ ವರ್ಷವೂ ಅದು ಮುಂದುವರ್ಕೊಂಡು ಬಂದಿದೆ. ಒಂದು ಮುಂಗಡಪತ್ರ ತಯಾರಿಸುವಾಗ ಒಂದು ಸಾಮಾಜಿಕ ಬದ್ಧತೆ, ಜನರ ಕಳಕಳಿ ಅರ್ಥ ಮಾಡಿಕೊಂಡು ಅದರ ಜೊತೆಗೆ ಅಭಿವೃದ್ಧಿಯ ಪಥನು ಮುಂದುವರಿಸಿ ತಗೊಂಡೋಗುವಂಥ ಒಂದು ದಿಟ್ಟತನ ಸಾಧಿಸಿರೋದು ಈ ಬಜೆಟ್ನಲ್ಲಿ ಕಾಣ್ತದೆ. ಯಾಕೆಂದರೆ ಎಂಥ ಚಂದ ಎಂಥ ಅಂದ ಎಂಥ ಚಂದ ಶಾರದಮ್ಮ, ನಿನ್ನ ಸಿದ್ದರಾಮಯ್ಯನವ್ರ ಬಜೆಟ್ನನ್ನು ನೋಡಲೆರಡು ಕಣ್ಣು ನಿಮಗೆ B J P J D ಎಸ್ನವ್ರಿಗೆ ಸಾಲದಮ್ಮ, ಇನ್ನು ಇನ್ನೂ ನೋಡುವಾಸೆ ತುಂಬಿತಮ್ಮ, ಇನ್ನು ಕೋಟಿ ಜನ್ಮ ಬರಲಿ ನಿಮಗೆ ಸಾಲದಮ್ಮ, ಅಭಯಹಸ್ತ ನೋಡಿ ಜೀವ ಕುಣಿಯಿತಮ್ಮ, ಅಭಯಹಸ್ತ ನೋಡಿ ಜೀವ ಕುಣಿಯಿತಮ್ಮ.
ನೆಕ್ಸ್ಟ್ ತಿಪ್ಪೇಸ್ವಾಮಿ ಅಂತ
ಯಾಕೆಂದ್ರೆ ಅಲ್ಲಲ್ಲ, ಬೇರೆಯವರು ಹೇಳಿದ್ರು ಹಾಡುಗಳು. ಈಗ ನೀವು ನಾನ್ ನಿಮ್ಗೆ ಈಲ್ಡ್ ಆಗಿಲ್ಲ ರೀ, ನಾನ್ ನಿಮ್ಗೆ ಈಲ್ಡ್ ಆಗಿಲ್ಲ, ಆ ನಾವ್ ಈಲ್ಡ್ ಆಗಿಲ್ಲ.
ನೀವು ಮಾತಾಡಿ, ನೀವು ಮಾತಾಡಿ
ಈಗ ನೋಡಿ,
ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ
ಗ್ಯಾರಂಟಿ ಸಭಾಪತಿಗಳೇ
ಮಾನ್ಯ ಸಭಾಪತಿಗಳೇ, ಮಾನ್ಯ
ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದು ನಾನು ಮಾತಾಡಕ್ಕೆ ಅವ್ರಿಗೆ ಕೊಟ್ಟೀನಿ.
ಸಭಾಪತಿಗಳೇ
ನಡು ನಡು ಎದ್ದು ನಿಂತರ ನಾ ಯಾವುದು ಕಡ್ತಕ್ಕೆ ಹೋಗಂಗಿಲ್ಲ, ನಾ ಹೇಳ್ಬಿಡ್ತೀನಿ ಸ್ಪಷ್ಟಾಗಿ.
ಇಲ್ಲ ಸರ್, ಇಲ್ಲ, ಒಂದ್ ನೀವು ಅನುಮತಿ ಕೊಟ್ರೆ ಸರ್.
ಇಲ್ಲ ಇಲ್ಲ, ನೀವು ನಾನು ನನ್ ಕೇಳಿ ಪರ್ಮಿಷನ್ ಕೊಟ್ಟ ಮಾತಾಡಿ, ಅವ್ರು ಮಾತಾಡಲಿ. ನಿಮ್ಗೇನೋ ಕ್ಲಾರಿಟಿ ಇದ್ರೆ ಬರ್ಕೊಡಿ, ಎರಡು ನಿಮಿಷ ಕೊಡ್ತೀನಿ.
ಗ್ಯಾರಂಟಿ ಯೋಜನೆಗಳ ಪರಿಣಾಮ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗ್ತದೆ ಅಂತೇಳಿ ಜನರು ದಿಕ್ತಪ್ಪಿಸ್ತಾ ಇದ್ರು.
ಹೌದು, ಮಾಡ್ತಾರೆ, ಮಾಡ್ಬೇಕಾಗತ್ತೆ ಒಮ್ಮೆ.
ನಾವು ಅದನ್ನೆಲ್ಲ ಫಲಪ್ರದ ಮಾಡಿ ಅದೆಲ್ಲ ಜನರಿಗೆ ಸೇರಿದ್ದನ್ನು ನೋಡಿ ಅವ್ರ ಕೈಲಿ ಹೊಟ್ಟೆ ಕಿಚ್ಚು ತಡ್ಕೊಂಡು ದಿಕ್ಕು ತೋರ್ತಾ ಇಲ್ಲ ಅವ್ರಿಗೆ ಏನ್ ಮಾಡಬೇಕು ಅಂತ ಈ ಪರಿಸ್ಥಿತಿಗೆ ಬಂದಾರೆ.
ನೀವು ಅವ್ರಿಗೆ ಯಾಕೆ ಟೆಂಪ್ಟ್ ಮಾಡ್ತೀರಿ?
ಇಲ್ಲ ಸರ್, ಏ ನಿಮ್ಗೆ ಹೇಳ್ತಾ ಇರೋದು.
ನೀವು ಭಾಷಣ ಮಾಡ್ರಿ.
ಹೋದ್ ಸಾರಿ ಮೂವತ್ತೆರಡು ಸಾವಿರ ಕೋಟಿ ಇನ್ನೂ ನಡೀತಾ ಇದೆ.
ಸರ್, ನೀವು ಜ್ಯೂಸ್ ಕೊಡ್ಸ್ಬೇಕಾಗತ್ತೆ ಸರ್, ಹೊಟ್ಟೆ ಕಿಚ್ಚು ಅಂದಿದ್ದಾರೆ, ನಮ್ಗೆ ಹೊಟ್ಟೆ ಕಿಚ್ಚಿದ್ರೆ ಜ್ಯೂಸ್ ಕೊಡ್ಸ್ಬೇಕಾಗತ್ತೆ ಈಗ.
ಈ ಮಾರ್ಚ್ ಮೂವತ್ತೊಂದರವರೆಗೂ ಮೂವತ್ತೆರಡು ಸಾವಿರ ಕೋಟಿ, ಬರೋ ವರ್ಷದಲ್ಲಿ ಐವತ್ತೆರಡು ಸಾವಿರ ಕೋಟಿ ಕಾಯ್ದಿಟ್ಟಿದ್ದೀವಿ. ಇದು ಬಿಟ್ಟು ಪ್ರತಿ ಕುಟುಂಬಕ್ಕೆ ಐವತ್ತರಿಂದ ಐವತ್ತೈದು ಸಾವಿರ ರೂಪಾಯಿ ಪ್ರತಿ ವರ್ಷ ಬರುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಈ ಬಜೆ ಈ ಮನೆ ಜನಗಳಿಗೆಲ್ಲ ಫ್ರೀ ಕೊಡೋದ್ರಿಂದ ದಿವಾಳಿ ಆಗ್ತದೆ, ಏನು ಅನುಕೂಲ ಆಗೋದಿಲ್ಲ. ಈ ಬಡವರೆಲ್ಲ ದುಡ್ಡು ಎಲ್ಲಿ ತಗೊಂಡು ಹೋಗ್ತಾರೆ ಸರ್?
ಎರಡು ಸಾವಿರ ರೂಪಾಯಿ ತಗೊಂಡು ತಾಯಿ ಆಗ್ಬೋದು, ಬಸ್ನಲ್ಲಿ ಫ್ರೀಯಾಗಿ ಹೋಗ್ತಾ ಇರೋರು ಆಗ್ಬೋದು, ಏನು ಬರೀ ಅವರೇ ಹೋಗ್ತಾ ಇದ್ದಾರ? ಗಾರ್ಮೆಂಟ್ ಕೆಲಸದವರು, ಕೂಲಿಯವರು, ಎಲ್ಲ ಬಡ ಜನರು ಓಡಾಡ್ತಾ ಇದ್ದಾರೆ. ಇವ್ರಿಗೆ ಬರೀ ಗ್ಯಾರಂಟಿಗಳು ಒಂದೇ ಕಾಣ್ತಾ ಇದೆ. ಇಷ್ಟು ಒಳ್ಳೇದು ಮಾಡಿದ್ದಾರೆ, ಸಿದ್ದರಾಮಯ್ಯನವ್ರಿಗೊಂದು ಬಹುಪಾರ ಕೇಳೋಣ ಅನ್ನೋದಿಲ್ಲ. ಆಮೇಲೆ ಇವ್ರು ಮಲ್ತ ಹೇಳ್ತೀನಿ, ಅಭಿವೃದ್ಧಿ ಬರ್ತಾ ಇದ್ದೀನಲ್ಲ, ಇನ್ನೂ ಶುರುವೇ ಆಗಿಲ್ಲ. ಈಗ ಬರೀ ಮಲ್ತಾಯಿ ಧೋರಣೆ ಮಾಡಿ ನೆನ್ನೆಲ್ಲ ಏನು ಮಾಡಿದ್ರು ಅದ್ರ ಬಗ್ಗೆ ನಾನು ತಿರ್ಗಾ ವಿಶ್ಲೇಷಣೆ ಮಾಡಕ್ ಹೋಗಲ್ಲ. ಯಾಕೆಂದ್ರೆ ಆ ಬರ್ತದೆ, ಎಲ್ಲ ಬರ್ತದೆ, ಎಲ್ಲ ಬರ್ತದೆ, ಈಗ ಎಲ್ಲ ಬರ್ತದೆ ಸರ್.
ವೆಂಕಟೇಶ್ ಅವರೇ, ನೀವು ಮಾತಾಡಿ, ಅವ್ರ ಕಡೆ ಮಾತಾಡಿ.
ಈಗ ಕೃಷಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದ್ರು, ಇದಕ್ಕೆ ಕೋಟ್ಯಾಂತರ ರೂಪಾಯಿ, ಇನ್ನೂರು ಕೋಟಿ ರೂಪಾಯಿ ದುಡ್ಡು ಇಟ್ಟಿದ್ದಾರೆ. ಆಯ್ತಲ್ಲ, ನಾವು ದುಡ್ಡೇ ಪ್ರಗತಿ ಪಥ ಇಲ್ಲ ಅಂತಾರೆ. ನಮ್ಮ ಮಿಲೆಟ್ ಯೋಜನೆ, ಎಲ್ಲರೂ ಸಿರಿಧಾನ್ಯ ತಿನ್ನಬೇಕು, ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಸ್ಕೂಲ್ ಮಕ್ಕಳಿಗೆ ಸಿಗ್ತಾ ಇದೆ. ನನಗೆ ಸರ್ಕಾರಕ್ಕೆ ಎದುರ್ಕೊಳ್ಳೊಂದು ಸಲಹೆ, ಈ ಎರಡು ಸಾವಿರದ ಹದಿಮೂರು ಆಹಾರ ಭದ್ರತಾ ಕಾಯ್ದೆಗೆ ಒಂದು ತಿದ್ದುಪಡಿ ಕಳಿಸ್ಬೇಕು, ಈ ಸಿರಿಧಾನ್ಯಗಳನ್ನು ಸೇರಿಸಿ ಅಂತ. ಆವಾಗ ಎಲ್ರಿಗೂ ಫೇರ್ ಪ್ರೈಸ್ನಲ್ಲಿ ಕೂಡ ಇದು ಸಿಗುವಂಥದ್ದು ಆಗ್ತದೆ ಅಂತ ನನ್ನೊಂದು ಅಭಿಪ್ರಾಯ ಸರ್. ಈಗ ಬೆಂಗಳೂರು ನಗರದಲ್ಲಿ ಅಂತಾರಾಷ್ಟ್ರೀಯ ಫಲಪುಷ್ಪ ಇವತ್ತು ಅದಕ್ಕೆ ಭಾಳ ಅರ್ಜೆಂಟ್ ಇತ್ತು. ವಿಜಯಪುರದಲ್ಲಿ ಅಲಮೇಲದಲ್ಲಿ ತೋಟಗಾ ತೋಟಗಾರಿಕಾ ಕಾಲೇಜ್ ಮಾಡ್ತಾ ಇದ್ದೀವಿ. ಶಿಡ್ಲಘಟ್ಟ ಮತ್ತು ರಾಮನಗರ ರೇಷ್ಮೆಗೂಡು ಮಾರ್ಕೆಟನ್ನು ಹೈಟೆಕ್ ಆಗಿ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪನೇ ಹೇಳ್ತಾ ಇದ್ದೀನಿ ಸರ್. ಮೀನುಗಾರರ ಬಗ್ಗೆ ಬರೀ ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ರು ಅವ್ರು ಮೀನು ಹಿಡದೇ ಇರೋ ಕಾಲದಲ್ಲಿ. ನಾವಿವಾಗ ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತ ಮಾಡಿದ್ದೀವಿ. ಆಮೇಲೆ ಯಾರು ಯೋಚನೆನೇ ಮಾಡಿರಲಿಲ್ಲ ಮೀನುಗಾರರಿಗೆ ನೀರಿನಲ್ಲೇ ಒಂದು ಆಂಬ್ಯುಲೆನ್ಸ್ ಇರಬೇಕು ಅಂತ.
ಇದು ಇದೆಲ್ಲ ನೀವು ಬಿಲ್ ಯಾವ ರೀತಿ ಬಂದು
ಈಗ ಇದನ್ನು ತಗೋಣ ಸರ್, ಇದನ್ನು ಸಪ್ಲಿಮೆಂಟ್ರಿ ಹಾಕ್ಕೊಳ್ತಾ ಇದ್ದೀವಿ.
ಈ ದೇಶದಲ್ಲೇ ಇದು ಪ್ರಥಮ. ನನಗೆ ಗೊತ್ತಿಲ್ಲ ಬೇರೆ ಕಡೆ ಇದೆಯೋ ಇಲ್ಲ ಅಂತ.
ಯಾವುದು
ನಾನು ತಿಳ್ಕೊ ನನಗೆ ನೀರಿನಲ್ಲೇ ಅಲ್ಲೇನ ಅಪಘಾತ ಆದರೆ ಆ ಸಮುದ್ರದಲ್ಲೇ ಅವ್ರನ್ನ ಕರ್ಕೊಂಡು ಟ್ರೀಟ್ಮೆಂಟ್
ಪರ್ಮಿಷನ್
ಪರಮೇಶ್ವರ್ ಅವ್ರು ಬಂದ್ಬಿಟ್ರೆ ಇದೊಂದು.
ಕೊಡುವಂಥ ಒಂದು ಇದಕ್ಕೆ ನಾವು ಕೈ ಹಾಕಿದ್ವಿ.
ಸುಮ್ಮನೆ
ಅದೇ ಥರ ಹತ್ತು ಸಾವಿರ ಜನ ವಸತಿ ರಹಿತ ಮೀನುಗಾರರಿಗೆ ಮನೆಗಳು ಕೊಡಬೇಕು ಅಂತೇಳಿ ಮಾಡಿದ್ದಾರೆ ಸರ್.
ಈಗ ಈಗ ಇದೊಂದು ಐತಲ್ಲ, ಇದು
ಇದಿಲ್ಲ, ಅವರು ರಾಜಣ್ಣ ಅವ್ರು ಬರಲ್ಲ, ಸುಮ್ಮನೆ ಹಾಕ್ತಾ
ಹೋದ ಸಾರಿ ಸಿದ್ದರಾಮಯ್ಯನವರಿದ್ದಾಗ ಐವತ್ತು
ಎದಕ್ಕೆ ಹಾಕಿದ್ರು?
ಇಲ್ಲ ಇಲ್ಲ, ಅದು ನಿನ್ನೆ ನಾವು ಹಾಕ್ಕೊಳ್ತೀವಿ, ಬಂದರೆ ಅವ್ರು ತಗೊಳ್ಬೋದು.
ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿದ್ರು. ಆ ಕಾಲದ್ದು ನೂರ ಮೂವತ್ತೆರಡು ಕೋಟಿ
ಇದು ಐತೆ ಇದು
ಹಾಂ, ಇದೆ, ಬಂದರೆ
ರೂಪಾಯಿ ಡಿ ಸಿ ಸಿಗಳು ಬಾಕಿ ಇತ್ತು,
ಬರ್ತಾರೆ.
ತಗೋಬೋದು.
ಬಾಕಿ ಸರ್ಕಾರದಲ್ಲಿ ಕೊಟ್ಟಿರಲಿಲ್ಲ.
ಇದು ಒಂದು ಇದು ಇದೊಂದು ಮಾಡಿಸ್ಕೊಳ್ಳೋಣ, ಯಾವಾಗಲೂ ಕೇಳ್ತಾರೆ.
ಈಗ ಅದನ್ನು ರಿಲೀಸ್ ಮಾಡಿದ್ದಾರೆ ಆ ಡಿ ಸಿ ಸಿ ಬ್ಯಾಂಕ್ಗಳಿಗೆ.
ಕೊಟ್ಟು ಬನ್ನಿ, ಕೊಟ್ಟು ಬನ್ನಿ, ಕೊಡಿ.
ಅಟ್ಲೀಸ್ಟ್ ಅದನ್ನು ಒಂದು ಒಳ್ಳೆ ಕೆಲಸ ನಾವು ಮಾಡಿದ್ದೀವಿ.
ತಿಪ್ಪೇಸ್ವಾಮಿ ಮಾತಾಡಿದ್ರು.
ನಾವು ರೈತರ ಕಷ್ಟಗಳಿಗೆ ಆವಾಗ ಅವಾಗ ಸ್ಪಂದನೆ ಮಾಡ್ತಾ ಇದೀವಿ ಅನ್ನೋದಕ್ಕೆ ಇದೊಂದು ಇದು.
ತಿಪ್ಪೇಸ್ವಾಮಿ ಮಾತಾಡಿ ಮೂರು ಪಕ್ಷಕ್ಕೂ ಒಂದೊಂದು ಕೊಟ್ಬಿಡಿ ಸರ್. ಆಮೇಲೆ
ಈಗ ಇಲ್ಲಿ ಕೊಟ್ಟು ನೋಡಿ, ಇವು ಎರಡಾಗ್ಯಾವು, ಇವು ಎರಡಾಗ್ಯಾವು.
ಈ ಎ ಪಿ ಎಂ ಸಿ ಕಾಯ್ದೆ ನಾವು ವಾಪಸ್ ತಗೊಂಡು, ನೀವು ಸೆಂಟ್ರಲ್ ಗೌರ್ಮೆಂಟ್ ತಗೊಂಡ್ರು ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿ ತಗೊಳ್ಳಿಲ್ಲ, ನಾವಿಲ್ಲಿ ತಗೊಂಡ್ರು ಒಂದು ಸೆಲೆಕ್ಟ್ ಕಮಿಟಿಗೆ ಹೋಗಿದೆ. ಆದಷ್ಟು ಬೇಗ ಅದು ಕ್ಲಿಯರ್ ಆಗಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್. ಈ ಇದು ಅದು ನಮ್ಮ ಮೇಕೆದಾಟುಗೆ ಒಂದು ಕ್ಲಿಯರೆನ್ಸ್ ಕೊಟ್ಟರೆ ನಾವೆಲ್ಲ ರೆಡಿ ಇದ್ದೀವಿ. ದುಡ್ಡು ಸರ್ಕಾರ ಎತ್ತಿಟ್ಟಿದೆ, ಕೇಂದ್ರ ಸರ್ಕಾರದಿಂದ ನೀವೆಲ್ಲ ಇದನ್ನು ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಸ್ನೇಹಿತರುಗಳಿಗೆಲ್ಲ ಕೇಳ್ಕೊಳ್ತೀನಿ. ಭದ್ರಾ ಮೇಲ್ದಂಡೆದು ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ನೀವು ಎಲ್ಲ ಮಾತಾಡಿದ್ರೆ ದುಡ್ಡು ಕೊಡೋಕೆ ರೆಡಿ ಆಗಿದ್ದೀವಿ ಅಂತ. ದಯವಿಟ್ಟು ದುಡ್ಡು ಕೊಡಿಸಿ. ಇದರಲ್ಲಿ ನಾವು ಜನರ ಕೆಲಸ ಮಾಡೋಕೆ ಹೊರಟಿರೋದು, ಬಿ ಜೆ ಪಿಯವ್ರ ಕೆಲಸ ಕಾಂಗ್ರೆಸ್ ಅವ್ರ ಕೆಲಸ ಅಲ್ಲ.
ಇವ್ರು ಯಾರು?
ನಾವೇ ಮಾಡಲಿ ನೀವೇ ಮಾಡಲಿ, ಜನರ ಕೆಲಸ.
ಮೂರು ಜನ.
ದಯವಿಟ್ಟು ಅದನ್ನು ಬೇಗ ಬರುವಂಗೆ ಮಾಡಿ ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಐದುನೂರು ಪಬ್ಲಿಕ್ ಶಾಲೆಗಳನ್ನ ತೆಗಿತೀವಿ ಅಂತ ಹೇಳಿದೀವಿ ಸರ್ ಸಿ ಎಸ್ ಆರ್ ಫಂಡಲ್ಲಿ.
ಎರಡು ಸಾವಿರ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಾಥಮಿಕ ಹಂತದಲ್ಲೇ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣವನ್ನು ಪ್ರೋತ್ಸಾಹಿಸಲು ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಬಲಪಡಿಸುವ ಉದ್ದೇಶದಿಂದ ಒಂದನೇ ತರಗತಿಯಿಂದ ದ್ವಿಭಾಷಾ ಶಾಲೆ ದ್ವಿಭಾಷಾ ಶಾಲೆಗಳನ್ನು ನಡೆಸಲು ಸರ್ಕಾರ ಚಿಂತನೆ ಮಾಡಿದೆ. ಸರ್, ಇದು ಒಳ್ಳೆಯದೇ, ಆದರೆ ಇದರಲ್ಲಿ ಎರಡು ಲಕ್ಷ ಮೂವತ್ತು ಸಾವಿರ ಅದೇ ಇವರು ಇರಬೇಕು ಶಿಕ್ಷಕರು, ಇನ್ನೂ ಐವತ್ಮೂರು ಸಾವಿರ ಹುದ್ದೆ ಖಾಲಿ ಇದೆ. ದಯವಿಟ್ಟು ಸರ್ಕಾರ ಇದನ್ನು ಬೇಗ ಭರ್ತಿ ಮಾಡಬೇಕು. ಯಾಕೆಂದರೆ ಶಿಕ್ಷಕರಿಲ್ಲದೆ ಮಕ್ಕಳಿಗೆ ಏನು ಹೇಳ್ಕೊಡೋಕ್ಕಾಗಲ್ಲ ಅಂತ ನನ್ನ ಅಭಿಪ್ರಾಯ ಸರ್. ಈಗ ನಾವು ಬೆಂಗಳೂರಿನಲ್ಲಿ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜ್ನ ಐನೂರು ಕೋಟಿ ಖರ್ಚು ಮಾಡ್ತಾ ಇದ್ವಿ. ಇದಕ್ಕೆ ಈ ವರ್ಷದಲ್ಲಿ ಐನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇದನ್ನು I I T ಮಾದರಿ ಮಾಡಬೇಕು ಅಂತ. ಹೋದ ಸಾರಿನೂ ನೀವು ನೋಡಿದ್ರೆ ಬಜೆಟ್ನಲ್ಲಿ ನಾವು ಏಳು ಇಂಜಿನಿಯರಿಂಗ್ ಕಾಲೇಜುಗಳನ್ನ I I T ಮಾದರಿ ಮಾಡ್ತೀವಿ ಅಂತ ಹೇಳಿದ್ರಿ. ಅದೆಲ್ಲ ಬರೀ ಚುನಾವಣಾ ಘೋಷಣೆ ಆಗುಳಿತು ಬಿಟ್ಟರೆ ಯಾವುದೊಂದಕ್ಕೂ ಒಂದು ರೂಪಾಯಿ ಬಿಡುಗಡೆ ಆಗಿಲ್ಲ. ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪಿ ಎಚ್ ಸಿಗಳು ಬಹಳ ಅರ್ಜೆಂಟ್ ಇದೆ ಇದು. ಇದಕ್ಕೆ ನಮ್ಮ ಸರ್ಕಾರ ಒತ್ತು ಕೊಟ್ಟಿದೆ. ನಾನು ಸರ್ಕಾರಕ್ಕೆ ಧನ್ಯವಾದಗಳು ಹೇಳ್ತೀನಿ. ಯಾಕೆಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಅರವತ್ತೈದು ಪ್ರಾಥಮಿಕ ಆರೋಗ್ಯ ಕೊರತೆ ಇದೆ. ಇದನ್ನು ನೀಗಿಸಬೇಕು ಅಂತೇಳಿ ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಡ್ತೀನಿ. ಅದೇ ಥರ ಕೋವಿಡ್ನಲ್ಲಿ ನಮ್ಮ ಸ್ನೇಹಿತರೆಲ್ಲ ಮಾತಾಡುವಾಗ ಹೇಳ್ತಾ ಇದ್ರು, ಕೋವಿಡ್ ಬಂದಾಗ ಆರ್ಥಿಕತೆ ಎಷ್ಟು ಹಿಂಜರಿದ್ರು, ನಾವೆಷ್ಟು ಸಹಾಯ ಮಾಡಿದ್ವಿ ಅಂತ. ಅಲ್ಲಿ ಸಹಾಯ ಮಾಡಿದ್ರೋ ಬಿಟ್ರೋ, ಇಲ್ಲೇನು ಮಾಡಿದ್ರು ಸರ್? ಚಾಮರಾಜನಗರದಲ್ಲಿ ಸತ್ತೋದ್ರೆ ಆಕ್ಸಿಜನ್ ಕೊಡಲಿಲ್ಲ, ಮೂವತ್ತು ಜನ ಸತ್ರೆ ಮೂರು ಜನ ಅಂದರು, ಅವ್ರಿಗೆ ಪರಿಹಾರ ಕೂಡ ಕೊಡಲಿಲ್ಲ. ನಿಮ್ಮದೇ ಶಾಸಕ ನಲ್ವತ್ತು ಸಾವಿರ ಕೋಟಿ ಇದರಲ್ಲಿ ಅವ್ಯವಹಾರ ಆಗಿದೆ, ತನಿಖೆ ಮಾಡಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಮಾತಾಡಲಿಲ್ಲ. ಕೋವಿಡ್ನಲ್ಲಿ ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಹೇಳ್ತಾ ಇದ್ರು. ಸ್ವಲ್ಪ ನೀವು ಅದನ್ನೆಲ್ಲ ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಅದನ್ನ ನಾವು ಹೇಳ್ತಾ ಇರೋದಲ್ಲ, ನಿಮ್ಮ ಶಾಸಕರೇ ನಲವತ್ತು ಸಾವಿರ ಕೋಟಿ ಅವ್ಯವಹಾರ ಆಗಿದೆ, ದಯವಿಟ್ಟು ತನಿಖೆ ಮಾಡಿ ಅಂತ ಹೇಳಿ ಅವ್ರು ಕೇಳ್ಕೊಂಡಿದ್ದಾರೆ ನಮ್ಮನ್ನ. ಹೆಸರು ಹೇಳ್ಬಾರ್ದು, ಹೆಸರು ಹೇಳ್ಬಾರ್ದು. ನಾನು ಹೇಳುವ ಹೇಳು, ನೀನು ಮಾತಾಡುವಾಗ ಹೇಳಪ್ಪ, ನಾನು ಮಾತಾಡುವಾಗ ಹೇಳ್ತೀನಿ, ನೀನು ಮಾತಾಡುವಾಗ ಹೇಳು. ಸರ್, ಈ ಕ್ಯಾನ್ಸರ್ ಅನ್ನೋದು ಬಹಳ ಬಹಳ ಕಷ್ಟವಾದ ಕೆಲಸ. ಈ ಬಡವರಿಗೆ ಬರ್ತದೆ. ನೀವು ಯಾವಾಗನ್ನ ಬೇಕಾದರೆ ಒಂದು ಕಮಿಟಿ ಕರ್ಕೊಂಡು ಹೋಗಿ ಸರ್. ರಾತ್ರಿ ಎರಡು ಮೂರು ಗಂಟೆಗೆ ಆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಟೋಕನ್ಗೆ ಕ್ಯೂ ನಿಂತ್ಕೊಳ್ತಾರೆ ಮುನ್ನೂರು ನಾನ್ನೂರು ಐನೂರು ಜನ. ನಾನೊಂದು ಎರಡು ಸಾರಿ ಹೋಗಿದ್ದೆ ಸರ್. ಆ ಹೆಣ್ಮಕ್ಳು ಗೋಳು ಹೇಳ್ತೀರಿ ಸರ್. ಅವ್ರು ಹೇಳ್ತಾರೆ, ನಮ್ಗೆ ಯಾಕನ್ನ ಎಲ್ಲ ಏನಮ್ಮ ಎಲ್ಲಿ ನಿಮ್ಮ ಮನೆಯವರು ಅಂದ್ರೆ, ಇಲ್ಲ ಸರ್ ನಾನು ಕ್ಯಾನ್ಸರ್ ಅಂತಾನೆ ನನ್ನ ಹತ್ರ ಬರೋದು ಬಿಟ್ಬಿಟ್ಟಿದ್ದಾರೆ, ಇನ್ನೊಂದು ಮದುವೆ ಆದರು ಏನೇನೋ ಹೇಳ್ತಾರೆ ಸರ್. ಅದೆಲ್ಲ ಇಲ್ಲಿ ಹೇಳ್ಬಾರ್ದು. ಅದೇ ಆಮೇಲೆ ನಮ್ಮ ನಾನೊಂದು ಹತ್ತು ಸಾರಿ ಹೋಗಿದ್ದೀನಿ ಸರ್ ಕಿದ್ವಾಯಿಗೆ, ಅವ್ರಿಗೆಲ್ಲ ಲೆಟ್ರು ಬರ್ಕೊಟ್ಟಿದ್ದೀನಿ. ಫಸ್ಟ್ ಅವ್ರು ಅಡ್ ಅಡ್ಮಿಷನ್ ಮಾಡ್ಕೊಳ್ಳಲ್ಲ, ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂತ ಗೊತ್ತಾದ್ರವರು ಅವ್ರು ಅಡ್ಮಿಟ್ ಮಾಡ್ಕೊಳ್ಳಲ್ಲ. ಅದು ಗೊತ್ತಾಗೋದಕ್ಕೆ ಐದಾರು ದಿನ ಬೇಕು ಸರ್. ಒಂದು ಟ್ರೀಟ್ಮೆಂಟು ಎ ಬ್ಲಾಕಲ್ಲಿ ಮಾಡ್ತಾರೆ, ಇನ್ನೊಂದು ಚೀಟಿ ಬರ್ಕೊಟ್ಬಿಡ್ತಾರೆ ಡಿ ಬ್ಲಾಕ್ ಹೋಗು ಅಂತ. ಆ ಡಿ ಎ ಬ್ಲಾಕ್ನಿಂದ ಡಿ ಬ್ಲಾಕು ಎರಡು ಕಿಲೋಮೀಟರ್ ಇದೆ ಸರ್. ಅವ್ರ ಕೈಲಿ ನಡೆಯೋಕ್ಕೂ ಆಗಲ್ಲ, ಅಲ್ಲಿ ತಿಂಡಿ ತಿನ್ನೋದಕ್ಕೇನು ಇರೋದಿಲ್ಲ.
ನಾವು ಸರ್ಕಾರ ಕೇಳಿದ್ದೀವಿ, ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಿ ಅಂತ. ಮೊನ್ನೆ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದ್ರು, ಇಲ್ಲ ನಾನು ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡಿ, ನಾನು ಹೇಳಿದ ಕಡೆಗೆ ಒಂದು ಫ್ರೀ ವೆಹಿಕಲನ್ನು ಬಿಡಿ ಸರ್, ಆಮೇಲೆ ಒಂದು ನಾಲ್ಕು ಇಂದಿರಾ ಕ್ಯಾಂಟೀನ್ ಹಾಕಿ ಬಡವ್ರಿಗಲ್ಲಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಸರ್. ತಾವು ಯಾವಾಗ ಒಂದ್ಸರಿ ನೋಡ್ಬೇಕು ಸರ್, ಮನೆ ಕುಲುಕುವಂಥ ಪರಿಸ್ಥಿತಿ. ಇಂಥದ್ರಲ್ಲಿ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಕಿಮಿಯೋಥೆರಪಿ ಕೇಂದ್ರ ತೆಗಿತಾ ಇರೋದನ್ನ ನಾವೆಲ್ಲರೂ ಸ್ವಾಗತ ಮಾಡಬೇಕು, ಪಕ್ಷಾತೀತವಾಗಿ. ಇದೇನು ಯಾವುದೋ ಇದರಲ್ಲಿ ಮಾಡಿರೋದಲ್ಲ. ಮಹಿಳಾ ಉದ್ದೇಶಿತ ಯೋಜನೆಗಳಿಗೆ ಈ ಬಜೆಟ್ನಲ್ಲಿ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಸರ್. ಅದೇ ಥರ ಮಕ್ಕಳ ಉದ್ದೇಶಿತ ಯೋಜನೆಗಳಿಗೆ ಐವತ್ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಈ ಜನಸ್ಪಂದನದ ಬಗ್ಗೆ ಹೇಳ್ತಾ ಇದ್ರು, ಎಲ್ಲಿ ನಾವು ಅವ್ರಿಗೆ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ, ಅದಕ್ಕೆಲ್ಲರೂ ಇಲ್ಲಿ ಹುಡ್ಕೊಂಬಂದ್ಬಿಡ್ತಾ ಇದ್ದಾರೆ ಅಂತ. ಸರ್, ಪ್ರತಿ ಜಿಲ್ಲೆನಲ್ಲಿ ಪ್ರತಿ ತಾಲೂಕಿನಲ್ಲಿ ಈ ಜನಸ್ಪಂದನ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಅವ್ರಿಗೆ ಫ್ರೀ ವ್ಯವಸ್ಥೆ, ಬಸ್ ಸ್ಟ್ಯಾಂಡಿಂದ ಬರೋರಿಗೆ, ರೈಲ್ವೆ ಸ್ಟೇಷನಿಂದ ಬರೋರಿಗೆ, ಬಂದಿರೋರಿಗೆ ಊಟ ತಿಂಡಿ ಹಾಕಿ ಎಷ್ಟು ಜನ ಬರ್ತಾರೆ ಅಷ್ಟು ಜನದ್ದು ಅವ್ರವ್ರ ಕೊರತೆಗಳನ್ನ ಇಸ್ಕೊಂಡು, ಇಲ್ಲ ಕೋರ್ಟ್ನಲ್ಲಿರೋಂಥವು ಬಿಟ್ಟು, ಇಲ್ಲ ಮಾಡದೇ ಇರೋವಂಥವು ಬಿಟ್ಟು ಪ್ರತಿಯೊಂದು ಒಂದು ತಿಂಗಳೊಳಗೆ ಆದಷ್ಟು ಬೇಗ ಮಾಡಬೇಕು ಅಂತ ಹೇಳಿದ್ದಾರೆ. ಮೊನ್ನೆ ಯಾವುದೋ ನಾನು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ನಾಲ್ಕು ಹನ್ನೆರಡು ಸಾವಿರದಲ್ಲಿ ನಾಲ್ಕು ಸಾವಿರದ ಆರುನೂರು ಆಲ್ರೆಡಿ ಮುಗಿದೋಗಿದೆ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಯಾರೂ ಮಾಡಲಿಲ್ಲ ಸರ್, ಮನೆ ಮನೆಗೆ ಹೋಗ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಬರೋದಲ್ಲ, ಪ್ರತಿ ಕ್ಷೇತ್ರದಲ್ಲಿ ಹೋಗಿ ಕೂತ್ಕೊಂಡು ಅವ್ರ ಕಷ್ಟ ಕಾರ್ಪಣ್ಯ ಏನಿದೆ ಅಂತ ಕೇಳಿ ಅದಕ್ಕೊಂದು ಪ್ರತ್ಯೇಕ ಸಚಿವಾಲಯನ ಇಲ್ಲ ಪ್ರತ್ಯೇಕ ನೋಡಲ್ ಅಧಿಕಾರಿಗಳನ್ನ ಬಿಟ್ಟು ಅದನ್ನೆಲ್ಲ ನಾನು ಮಾಡ್ತೀನಿ ಅಂತ ಓದಲ್ಲೆಲ್ಲ ಹೇಳ್ತಾ ಇದ್ದಾರೆ. ಇಂಥ ಕೆಲಸಗಳು ಮಾಡ್ತಾ ಇರೋದಕ್ಕೆ ಸರ್ಕಾರನ ಪ್ರತಿಪಕ್ಷದವ್ರು ಶ್ಲಾಘಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಬಂಡಾಯ ಸಾಹಿತಿ ನಮ್ಮ ಸಿದ್ಧಲಿಂಗಯ್ಯನವರ ಹೆಸರಲ್ಲಿ ಒಂದು ಉತ್ತಮ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಅದೇ ಥರ ಅವ್ರ ಹುಟ್ಟೂರಾದ ಮಂಚನಬಲ್ಲೆನಲ್ಲಿನೂ ಒಂದು ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್ ಸರ್ಕಾರನ.
ಇವರು ಡಿ ಕೆ ಶಿವಕುಮಾರ್ ಅವ್ರ ಬಿಲ್ ಇದೆ.
ಈ ಪರಿಶಿಷ್ಟದ ಜಾತಿ, ಪಂಗಡದ ಕೊರಗ, ಜೇನ್ ಕುರುಬ, ಕುರುವ, ಕಾಡು ಕುರುಬ, ಅಲೆಮಾರಿ ಇವರಿಗೆಲ್ಲ ಇಪ್ಪತ್ತು ಸೀಟುಗಳನ್ನ ನಾವು ರಿಸರ್ವ್ ಮಾಡ್ತಾ ಇದೀವಿ ಸರ್. ಇದು ಮೊದಲಿರಲಿಲ್ಲ. ಇದೆಲ್ಲ ಸಾಮಾಜಿಕ ಚಿಂತನೆ ಇರೋರ್ಗೆ ಮಾತ್ರ ಉಳಿತದೆ, ಬಾಕಿಯವ್ರಿಗೆ ಉಳಿಯೋದಿಲ್ಲ.
ಯಾರು? ಹೌದು, ಈಗ ಇಲ್ಲಿ ಯಾರು?
ಅನ್ನ ಸುವಿಧಾ, ಎಂಬತ್ತು ವರ್ಷ ಆಗಿರೋರ್ ಮನೆಗೇನೆ, ಎಂಬತ್ತು ವರ್ಷ ದಾಟಿದ್ರೆ ಅಂಥವ್ರ ಮನೆಗೇನೆ ನಾವು ಅವ್ರಿಗೆ ಆಹಾರ ಧಾನ್ಯ ತಗೊಂಡು ಕೊಡುವಂಥದ್ದು ಮಾಡ್ತಾ ಇದೀವಿ. ನಂದೊಂದು ಸಲಹೆ ಸರ್ ಸರ್ಕಾರಕ್ಕೆ, ಅದ್ರ ಜೊತೆಗೇನೆ ಈ ವಿಕಲಚೇತನರು ಯಾರಿದ್ದಾರೆ ಅಂಥವ್ರಿಗೂ ಇದನ್ನ ಅವ್ರವ್ರ ಮನೆಗೆ ಸಿಗುವಂಗೆ ಮಾಡಬೇಕು ಅಂತೇಳಿ ನಾನು ಸರ್ಕಾರನ ಕೇಳ್ಕೊಳ್ತೀನಿ ಸರ್. ಈ ಮ ಎಂಬತ್ತು ವರ್ಷ ಆದವ್ರಿಗೆ ಮನೆಗೆ ಕೊಡ್ತಾರೆ ಸರ ಆಹಾರ ಧಾನ್ಯನ. ಅದೇ ಥರ ವಿಕಲಚೇತನರಿಗೂ ಅವ್ರ ಮನೆಗೆ ಸೇರಿಸುವಂಥ ಕೆಲಸ ಆಗಬೇಕು ಅಂತ ಸರ್ಕಾರನ ಕೇಳ್ಕೊಳ್ತೀನಿ ಸರ್. ಈ ವಲಸೆ ಕಾರ್ಮಿಕರಿಗೆ ತಾತ್ಕಾಲಿಕ ವಸತಿ ಸೌಲಭ್ಯಕ್ಕಾಗಿ ಹತ್ತು ಜಿಲ್ಲೆಗಳಲ್ಲಿ ನೂರು ಕೋಟಿಯಲ್ಲಿ ವಸತಿ ಸಮುಚ್ಚಯ, ಇಂಥ ಕೆಲಸಗಳು ಯಾರೂ ಮಾಡಲಿಲ್ಲ ಸರ್. ಕೆಫೆ ಸಂಜೀವಿನಿ, ಮಹಿಳೆಯರೇ ತಯಾರಿಸಿ ಗ್ರಾಮೀಣ ಸೊಗಡಿನ ಸಂಸ್ಥೆ ಆಹಾರವನ್ನು ಜನಸ್ನೇಹಿಯಾಗಿ ತರುವುದರಲ್ಲಿ ಮಹಿಳೆಯರಿಂದ ಮಾಡಿಸುವಂಥ ಕೆಲಸ.
ಹತ್ತು ಹತ್ತು ನಿಮಿಷ ಅವ್ರು ಮಾತಾಡಿ ಮುಗಿದ ಕೂಡಲೇ ಬಿಲ್ ತಗೋತ ಬಂದು ಬಿಲ್ ತಗೋತ ಬಂದು ಇವ್ರು ಭಾಷಣ.
ಇದು ಸಕ್ಸಸ್ ಆದರೆ ಎಷ್ಟು ಜನ ಹೆಣ್ಣುಮಕ್ಳಿಗೆ ಒಳ್ಳೇದಾಗುತ್ತೆ ಸರ್. ಒಂದು ಹೆಣ್ಣುಮಗಳು ಚೆನ್ನಾಗಿದ್ದಾಳೆ ಅಂದರೆ ಆ ಸಂಸಾರ, ಅವ್ರ ಮನೆ, ಅವ್ರ ಕುಟುಂಬ, ಆ ಊರಿಗೆ ಆ ಅಮ್ಮ ಮಾರ್ಗದರ್ಶಿ ಆಗ್ತಾಳೆ. ಇಂಥ ಯೋಚನೆಗಳೆಲ್ಲ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇದ್ರ ಜೊತೆಗೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಸರ್. ಏನು ಡೆವಲಪ್ಮೆಂಟೇ ಇಲ್ಲ ಅಂತ ಹೇಳ್ತಾರೆ ಸರ್. ಒಂಬತ್ತು ಸಾವಿರದ ನಾನ್ನೂರ ಐವತ್ತು ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಐದು ಸಾವಿರದ ಇನ್ನೂರು ಕೋಟಿ ವೆಚ್ಚದಲ್ಲಿ ಬಾಹ್ಯ ನೆರವಿನೊಂದಿಗೆ ಅಭಿವೃದ್ಧಿಪಡಿಸಲು ಉದ್ದೇಶಿಸಲಾಗಿದೆ. ಪ್ರಗತಿ ಪಥ, ಕಲ್ಯಾಣ ಪಥ, ಇದು ಡೆವಲಪ್ಮೆಂಟ್ ಅಲ್ವಾ? ಬರೀ ಗ್ಯಾರಂಟಿ ಅಂತ ಹೇಳ್ತಿರಲ್ಲ, ಇದು ಡೆವಲಪ್ಮೆಂಟ್ ಅಲ್ವಾ? ಈಗ ಕಲ್ಯಾಣ ಕರ್ನಾಟಕಕ್ಕೆ ಯಾರು ಐದು ಸಾವಿರ ಕೋಟಿ ಡಿಕ್ಲೇರ್ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಸಿದ್ದರಾಮಯ್ಯನವ್ರ ಸರ್ಕಾರ, ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಐದು ಸಾವಿರ ಕೋಟಿ ಇದಕ್ಕೆ ಇಡ್ತೀವಿ ಅಂತ ಹೇಳಿದ್ದಾರೆ ಸರ್. ಇದು ಬಿಟ್ಟು ನಾವು ಬೆಂಗಳೂರಿಗೆ ಬಂದರೆ ಇಪ್ಪತ್ತು ಲಕ್ಷ ಆಸ್ತಿಗಳನ್ನ ಡಿಜಿಟಲೈಸೇಷನ್ ಮಾಡೋದಕ್ಕೆ ಹೊರಟಿದೆ. ಈ ಕ್ರಮದಿಂದಾಗಿ ತೆರಿಗೆ ಸೋರಿಕೆನೂ ಉಳಿಯುತ್ತದೆ ಮತ್ತು ಯಾರು ನಕಲಿ ಮಾಡೋಕ್ಕಾಗಲ್ಲ, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಮಾಡೋಕ್ಕಾಗಲ್ಲ. ಇದೊಂದು ಒಳ್ಳೆ ಕಾರ್ಯಕ್ರಮ. ನಾವು ಸರ್ಕಾರ ಮತ್ತು ಉಪಮುಖ್ಯಮಂತ್ರಿಗಳನ್ನ ಇದಕ್ಕೋಸ್ಕರ ನಾವು ಅಭಿನಂದಿಸ್ತೀವಿ. ಅದೇ ಥರ ನೂರ ನಲವತ್ತೇಳು ಕಿಲೋಮೀಟ್ರು ವೈಟ್ ಟ್ಯಾಪಿಂಗು ಸಾವಿರದ ಏಳ್ನೂರು ಕೋಟಿ ಖರ್ಚಿದಕ್ಕೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು ಬೆಂಗಳೂರಿಗೆ ಒಂದು ಸಾವಿರ ಕೋಟಿನೂ ಕೊಟ್ಟಿಲ್ಲ ಅಂತ. ಅವ್ರಿಗೆಲ್ಲ ಇದನ್ನು ಓದ್ಬೇಕು ಸರ್, ಪುಸ್ತಕ ಪೂರ್ತಿ. ಬರೀ ಪುಸ್ತಕನೇ ಓದ್ದೆ ಏನು ಇಲ್ಲ ಏನು ಇಲ್ಲ ಅಂದ್ರೆ ಹೆಂಗೆ? ಎಲ್ಲ ಇದೆ ಎಲ್ಲ ಇದೆ ಅಂತ ನೋಡಿದ್ರಲ್ವ ಗೊತ್ತಾಗೋದು. ಆ ಆ ಯಾವ್ದು ಹೇಳಿ ಇಂಥದ್ದಿಲ್ಲ ಅಂತ ಅಲ್ರಿ, ನಿಮ್ಗೆ ನಾಚಿಕೆ ಆಗ್ಬೇಕು.
ಈ ಕಡೆ ಈ ಕಡೆ ಈ ಕಡೆ ಮಾತಾಡಿ ಸದಸ್ಯರು, ಈ ಕಡೆ ಈ ಕಡೆ ಮಾತಾಡಿ, ಈ ಕಡೆ ಈ ಕಡೆ ಮಾತಾಡಿ ತಾವು, ಈ ಕಡೆ ಮಾತಾಡಿ.
ಮಾನ ಮರ್ಯಾದೆ ಏನೂ ಇಲ್ಲ. ಇಷ್ಟು ಚೆನ್ನಾಗಿರೋ ಬಜೆಟ್ನ ಸ್ವಾಗತ ಮಾಡೋದು ಬಿಟ್ಟು ಆ ಜನಗಳಿಗೆ ಆ ನಿಮ್ಗೆ ನಿಮ್ಗೊಂಚೂರು ಸಭಾಪತಿಗಳೇ ಅಲ್ಲ, ನಿಮಗೆ ಒಂದು ಸಾವಿರದ ಏಳ್ನೂರು ಕೋಟಿ ವೆಚ್ಚದಲ್ಲಿ ನೂರ ನಲವತ್ತೇಳು ಕಿಲೋಮೀಟರ್ ವೈಟ್ ಟ್ಯಾಪಿಂಗ್ ಮಾಡ್ತಾ ಇದೀವಿ. ಮುಂದೆ ಒಂದು ಇಪ್ಪತ್ತೈದರಿಂದ ನಲವತ್ತು ವರ್ಷ ರಸ್ತೆಗಳ ಅಭಿವೃದ್ಧಿಗೆ ನಾವು ಹೆಸರಾಗ. ಈಗ ನೋಡಿ, ನಾವೊಂದ್ಸಾರಿ ಓವರ್ ಬ್ರಿಡ್ಜ್ ಮಾಡಬೇಕು ಅಂತಿದ್ವಿ, ಇಲ್ಲಿಂದ ಬ್ರಿಡ್ಜ್ ಮಾಡಬೇಕು ಅಂತಿದ್ವಿ, ಎಲ್ಲಿ ವಿಧಾನಸೌಧದಿಂದ ಹೆಬ್ಬಾಳ ಫ್ಲೈಓವರ್ಗೆ. ಕಾರಣಾಂತರಗಳಿಂದ ಇವರೆಲ್ಲ ಅವಕಾಶ ಕೊಡಲಿಲ್ಲ. ಆಯ್ತು, ಈಗ ಏನು ಯೋಚನೆ ಮಾಡಿದೆ ನಾನು ಮೊನ್ನೆ ಗವರ್ನರ್ ಸ್ಪೀಚ್ ಮಾಡೋವಾಗ ಹೇಳಿದೆ, ಇಂಥ ಅವಕಾಶ ಬರ್ಬೋದು, ಉಪಮುಖ್ಯಮಂತ್ರಿಗಳು ಇಂಥದನ್ನು ಚಿಂತನೆ ಮಾಡಿದಾರಂತೆ. ಇವತ್ತು ನಾವು ಅದನ್ನು ಕಾರ್ಯರೂಪಕ್ಕೆ ತರೋಕೆ ಹೊರಟಿದ್ದೀವಿ. ಒಂದು ಸುರಂಗ ಮಾರ್ಗ ಇಲ್ಲಿಂದ ಹೆಬ್ಬಾಳ ಫ್ಲೈಓವರ್ ಜಂಕ್ಷನ್ವರೆಗೂ ಇದು ಸಕ್ಸಸ್ ಆದ್ರೆ ಬೆಂಗಳೂರಿನಲ್ಲಿ ಅರವತ್ತೈದು ಕಿಲೋಮೀಟರ್ ಈ ತರ ಬರ್ತದೆ. ಇದರಿಂದ ಯಾವ ರಸ್ತೆನೂ ಹೊಡೆಯಲ್ಲ, ಯಾವ ಮರನೂ ಹೊಡೆಯಲ್ಲ, ಯಾರಿಗೂ ತೊಂದರೆನೂ ಇಲ್ಲ. ಸರ್ಕಾರಕ್ಕೆ ದುಡ್ಡು ಖರ್ಚಾಗ್ತದೆ, ಅದನ್ನು ಉಪಮುಖ್ಯಮಂತ್ರಿಗಳು ಹೇಗೆ ಓದಿಸ್ತಾರೆ ಅದು ಅವ್ರಿಗೆ ಬಿಟ್ಟು ವಿಚಾರ. ಈ ರಾಜಕಾಲುವೆಗಳನ್ನ ಇದರನ್ನೆಲ್ಲ ಯಾರು ಮಾಡ್ತಾ ಇದ್ರು ಇಷ್ಟು ವರ್ಷ ಹೇಳಿ? ಈಗ ನಾವು ಸರಿ ಮಾಡ್ತಾ ಇದೀವಿ. ಈಗ ನೂರು ಕಿಲೋಮೀಟರ್ ಅಷ್ಟು ಉದ್ದದ ರಸ್ತೆನ ಅಭಿವೃದ್ಧಿ ಮಾಡ್ತಾ ಇದೀವಿ. ಇದೆಲ್ಲ ಟೋಲ್ ಇರೋದಿಲ್ಲ. ನೀವು ಮಾಡಿರೋದೆಲ್ಲಾನು ಡಬ್ಬ ಅಂಗಡಿಗಳು, ದುಡ್ಡಿಸ್ಕೊಂಡು ಬಿಡೋದು. ನಾವು ಮಾಡೋದೆಲ್ಲ ಫ್ರೀಯಾಗಿ.
ಬೆಂಗಳೂರಲ್ಲಿ ಓಡಾಡೋ ಜನ ಯಾರು ಟೋಲ್ ಕಟ್ಟೋದಿಲ್ಲ, ಔಟ್ಸೈಡ್ ಹೋದಾಗೆ ಟೋಲ್ ಕಟ್ಟೋದು. ಟೋಲ್ ಕಟ್ಟೋದೆಲ್ಲ ನಿಮ್ಮದು, ದುಡ್ಡು ಖರ್ಚು ಮಾಡಿ ರೋಡ್ ಮಾಡೋದು ನಾವು. ಅದಕ್ಕೂ ಜಮೀನು ಕೊಡೋದು ನಾವೇ ಸರ್ಕಾರ, ಖರ್ಚಿನಲ್ಲೇನೂ ಫಿಫ್ಟಿ ಪರ್ಸೆಂಟ್ ನಾವೇ ಕೊಡೋದು, ಹೆಸರು ಮಾತ್ರ ನೀವು ಹಾಕೊಳ್ಳೋದಾಗ್ಲಿ. ಜನರಿಗೋಸ್ಕರ ಮಾಡುವಾಗ ನಾವು ನೀವು ಅನ್ನೋದು ಬರೋದಿಲ್ಲ. ಈಗ ಪೆರಿಫೆರಲ್ ರಿಂಗ್ ರೋಡ್ ಎಪ್ಪತ್ಮೂರು ಕಿಲೋಮೀಟರ್ದು ಒಂದು ಪರಿಕಲ್ಪನೆ ಬಂದಿದೆ. ಆಲ್ರೆಡಿ ಇದಕ್ಕೆ ಭೂಮಿ ತಗೊಳ್ಳೋದಕ್ಕೆ ಇಪ್ಪತ್ತೇಳು ಸಾವಿರ ಕೋಟಿ, ಇದಕ್ಕೆ ಖರ್ಚು ಎಷ್ಟು? ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಖರ್ಚಿನಲ್ಲಿ ಎಪ್ಪತ್ಮೂರು ಕಿಲೋಮೀಟರ್ ಪೆರಿಫೆರಲ್ ರಿಂಗ್ ರೋಡ್ಗೆ ನಾವು ಪ್ರಯಾ ಇದು ಮಾಡ್ತಾ ಇದ್ದೀವಿ. ಈ ಚೀನಾದ ಶಾಂಘೈನಲ್ಲಿ ಎಷ್ಟು ಜನ ನೋಡಿರ್ತಾರೋ ಗೊತ್ತಿಲ್ಲ, ಚೀನಾ ಶಾಂಘೈ ಟವರ್ ಮಾದರಿನಲ್ಲಿ ಇಲ್ಲಿ ಸಿಲಿಕಾನ್ ಸಿಟಿನಲ್ಲಿ ದೇಶದ ಅತಿ ಎತ್ತರದ ಇನ್ನೂರೈವತ್ತು ಮೀಟರ್ದ ಎತ್ತರದ ಸ್ಕೈಡೆಕ್ಕು, ಅದ್ರ ಮೇಲೆ ನಿಂತ್ಕೊಂಡ್ರೆ ಬೆಂಗಳೂರೆಲ್ಲ ಕಾಣ್ತದೆ. ಇಂಥ ಒಂದು ಪರಿಕಲ್ಪನೆ ಯಾರಿಗೆ ಬಂದಿದೆ? ನಮ್ಮ ಸರ್ಕಾರಕ್ಕೆ ಬಂದಿದೆ, ನಮ್ಮ ಉಪಮುಖ್ಯಮಂತ್ರಿಗಳು ತಂದಿದ್ದಾರೆ. ಇದನ್ನೆಲ್ಲ ನೀವು ನೋಡ್ರಿ, ಮಾಡ್ತೀವಿ, ನಿಮ್ಮ ಕಣ್ಮುಂದೆ ಬರ್ತದೆ. ಇದೆಲ್ಲ ಹೇಳ್ತಾ ಇರೋದಲ್ಲ, ನಾವೇನು ಹೇಳಿದೀವಿ ಇದು ಪೂರ್ತಿ ಎಲ್ಲ ಕೆಲಸ ಆಗ್ತವೆ. ಯಾವುದು ಬರೀ ನಿಮ್ಮಂಗೆ ಏಳು ಏಳು engineering college I I T ಥರ ಡೆವಲಪ್ ಮಾಡ್ತೀವಿ ಅಂತ ಹೋದ್ ಥರ ಹೇಳಿ ಒಂದು ರೂಪಾಯಿ ಯಾವುದಕ್ಕೂ ಕೊಡಲಿಲ್ಲ. ನಾವು ಹಂಗೆ ಮಾಡಲ್ಲ, ನಾವು ಮಾಡಿ ತೋರಿಸ್ತೀವಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ, ನೀವು ಇದಕ್ಕೆ ಬಂದು ನೋಡ್ಬೋದು. ವ್ಯಾಪಾರ ವ್ಯವಹಾರ ರಾತ್ರಿ ಒಂದು ಗಂಟೆವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ನಾನು ಇದರಲ್ಲಿ ಒಂದು ಸಲಹೆ ಕೊಡ್ತೀನಿ ಸರ್ಕಾರಕ್ಕೆ, ದಯವಿಟ್ಟು ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಸ್ವಲ್ಪ ಆಯ್ದ ಜಾಗಗಳಲ್ಲಾದರೂ ಕೊಡಿ. Bus stand, railway station, Kalasipalya, city market, Russell, ಎಲ್ಲೆಲ್ಲಿ ಜನ ರಾತ್ರಿ ಹೊತ್ತು ಓಡಾಡ್ತಾರೆ ಅಂತ ಕಡೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆಯ್ದ ಜಾಗದಲ್ಲಿ ಮೊದಲು ಕೊಡಿ. ಎಲ್ಲ ಸರೋದ್ರ ಮುಂದೆ ಎಕ್ಸ್ಟೆಂಡ್ ಮಾಡಿ. ದಯವಿಟ್ಟು ಇದೊಂದು ನನ್ನ ಕೋರಿಕೆ. ಯಾಕೆಂದ್ರೆ ಎಲ್ಲ ಕಡೆ ಕೊಡೋಕ್ಕಾಗಲ್ಲ ಅಂದ್ರೆ ಓಕೆ, ಸ್ವಲ್ಪ ಜಾಗದಲ್ಲಾದರೂ ಕೊಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ ಸರ್ಕಾರಕ್ಕೆ. ಈಗ ಈ ಮುಂಗಡ ಪತ್ರ ತಯಾರು ಮಾಡುವಾಗ ಬಹಳ ಸಾಮಾಜಿಕ ಚಿಂತನೆ ನಡೆದಿದೆ, ಒಂಥರ ಎರಡು ಥರ ಅಲ್ಲ, ಬರೀ ಇರೋರ್ನ ಇಲ್ಲದೇ ಇರೋರ್ನಲ್ಲ, ಯಾರಿಗ ಆದ್ಯತೆ ಮೇಲೆ ಅವಕಾಶಗಳು ಸಿಗಬೇಕು, ಯಾರು ತೊಂದರೆನಲ್ಲಿದ್ದಾರೆ, ಸರ್ಕಾರ ಅವ್ರಿಗೆ ಯಾವ ರೀತಿ ಸ್ಪಂದನೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಯೋಜನೆಯನ್ನು ತಗೊಂಬಂದು ಈ ಒಂದು ಕಾರ್ಯಕ್ರಮನ ಹಾಕಿದ್ದಾರೆ. ಯಾಕೆಂದ್ರೆ ನಾವು ಹೇಳುವಾಗ ಹೇಳ್ತಾ ಇದ್ರು, ಬರೀ ಸಾಲ ಮಾಡ್ತೀರಿ ಬರೀ ಸಾಲ ಮಾಡ್ತೀರಿ ಅಂತ. ನಾವೇನಿಲ್ಲ ಅಂತ ಹೇಳ್ತಾ ಇಲ್ಲ. ಸಾಲ ಯಾವಾಗ ಶುರುವಾಗಿದ್ದು? ಸಾಲ ಶುರುವಾಗಿದ್ದು ಯಾವಾಗ? ನೀವು ಇಪ್ಪತ್ತೊಂದು ಇಪ್ಪತ್ತೆರಡರ ಬಜೆಟ್ ತೆಗೆದು ನೋಡಿ, ಬಾರೋಯಿಂಗ್ಸ್ ಟ್ವೆಂಟಿ ನೈನ್ ಪರ್ಸೆಂಟ್. ಸಭಾಪತಿಗಳೇ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಾರೋಯಿಂಗ್ ಇಪ್ಪತ್ತೊಂಬತ್ತು ಪರ್ಸೆಂಟು, ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೇಳು ಪರ್ಸೆಂಟು, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಬಾರೋಯಿಂಗ್ ಇಪ್ಪತ್ತಾರು ಪರ್ಸೆಂಟು. ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬಾರೋಯಿಂಗು ಇಪ್ಪತ್ತೆಂಟು ಪರ್ಸೆಂಟ್. ನಾವು ವಿತಿನ್ the norm ಇದ್ದೀವಿ, ತ್ರೀ ಪರ್ಸೆಂಟ್ ಒಳಗಡೆ ಟೂ ಪಾಯಿಂಟ್ ನೈನ್ ಫೈವ್ ಪರ್ಸೆಂಟ್ಗೆ ಇದ್ದೀವಿ. ನಿಮ್ಮ ಅಸಹಕಾರದ ಮಧ್ಯೆನೂ ನೀವು ಕೇಂದ್ರ ಸರ್ಕಾರದಿಂದ ನಮ್ಗೆ ಎಷ್ಟೇ ದಿವಾಳಿ ಆಗಬೇಕಂತ ತೊಂದರೆ ಕೊಟ್ರು ಲಕ್ಷಾಂತರ ಕೋಟಿಗಳ ರೂಪಾಯಿ ಇದು ಡೆವಲಪ್ಮೆಂಟ್ ಮಾಡಿ ಇಷ್ಟು ಸಹಕಾರ ಕೊಡ್ತಾ ಇದ್ದೀವಿ.
ಬಿಲ್ ಬರ್ತಾವೆ, ಎಂಬರ್ಸ್ಮೆಂಟ್ ಆಗ್ಬಾರ್ದು. ಇಲ್ಲೇ ರೀ
ಇದ್ರ ಜೊತೆಗೆ ಮೊನ್ನೆ ಸಭಾಪತಿಗಳೇ ಸರ್ಕಾರದಲ್ಲಿ ದುಡ್ಡಿಲ್ಲ, ಗ್ಯಾರಂಟಿ, ದಿವಾಳಿ ಆಯಿತು ಅಂತಾರೆ. ಇವ್ರು ಹೋಗುವಾಗ ಏನು ಬಿಟ್ಟು ಹೋದ್ರೆ ನಮಗೆ ಇವ್ರು ಇಡಿಗಂಟು ಲಕ್ಷಾಂತರ ಕೋಟಿ ರೂಪಾಯಿ ಬಿಲ್ಲು ಬಜೆಟ್ನಲ್ಲಿದ್ದರೆ ಪರವಾಗಿಲ್ಲ, ಬಜೆಟ್ನಲ್ಲಿ ಇಲ್ಲ ಏನೂ ಇಲ್ಲ, ನಲ್ವತ್ತು ಪರ್ಸೆಂಟ್ ತಗೊಂಡಿದ್ದು, ಏ ಮಾಡೋ ಕೆಲಸ ಹೋಗುವಂತ ಕೊಟ್ಟಿದ್ದು ಸರ್.
ಅಲ್ರಿ ವೆಂಕಟೇಶ್ ಅವ್ರ, ಹೋಗುಮ್ದು ಎಲ್ಲರೂ ಎಲ್ಲ ಇಲ್ಲೇ ಬಿಟ್ಟು ಹೋಗ್ತಾರ.
ಇಲ್ಲ ಸರ್, ನಾವಂಗ್ ಮಾಡಿಲ್ಲ, ನಾವಂಗ್ ಮಾಡಿಲ್ಲ ಸರ್. ನೀವು ನೀವು ತೆಗೆದು ನೋಡಿ ಸರ್, ನಮ್ದು
ಅಲ್ಲ ಅಲ್ಲ, ಇದನ್ನ ಹೇಳಿಲ್ಲ, ನಾ ಬೇರೆ ಹೇಳಿದೆ.
ಹಾ ಬ್ಯಾರೆ ಸರಿ, ಬ್ಯಾರೆ ಸರಿ. ಆಮೇಲೆ ನಾವು ಸಾಲ ಮಾಡಿದ್ದೀವಿ, ನಾವು ಸಾಲ ಮಾಡಿದ್ದೀವಿ, ನಾವೇನು ಸಾಲ ನಾವು ನಮಗೋಸ್ಕರ ಮಾಡಿದೀವ? ನೀವು ಮಾಡಿಟ್ರು ಸಾಲಕ್ಕೆ ಬಡ್ಡಿ ಕಟ್ಟೋದೆಷ್ಟು? ಎರಡೂವರೆ ಲಕ್ಷ ಕೋಟಿದ್ದು ಸಾಲನ ನೀವು ಹೋಗುವಾಗ ಐದೂವರೆ ಲಕ್ಷ ಕೋಟಿ ಮಾಡೋದ್ರಿ. ಈ ಸಾಲಕ್ಕೆ ಬಡ್ಡಿ ಕಟ್ಟೋದೆಷ್ಟು, ಅಸಲು ಕಟ್ಟೋದೆಷ್ಟು? ಇದಕ್ಕೋಸ್ಕರ ಅಲ್ವಾ ನಾವು ಸಾಲ ಮಾಡ್ತಾ ಇರೋದು. ನಾವು ಅದು ನಾವು ನೀವು ಅಂತ ಹೇಳಲ್ಲ, ಸರ್ಕಾರ ಮಾಡಿದ ಅಂದಮೇಲೆ ಇನ್ನೊಂದು ಸರ್ಕಾರ. ಈಗ ನಿಮ್ಗೆ ಮೊದಲು ಹೇಳಿದ್ದೆ ಸರ್ ನನ್ನ ಉದಾಹರಣೆಗಳು, ಇವ್ರಿಗೆ ಚುನಾವಣೆಗಳು ಮಾಡುವಂತ ಒಂದು ಲಕ್ಷಣ ಇಲ್ಲ. ಇವ್ರು ಐದು ವರ್ಷ ಅಧಿಕಾರದಲ್ಲಿದ್ದರು, ಒಂದು ತಾಲೂಕ್ ಪಂಚಾಯತಿ, ಒಂದು ಜಿಲ್ಲಾ ಪಂಚಾಯತಿ, ಒಂದು ಬಿ ಬಿ ಎಂ ಪಿ, ಒಂದು ಎಲೆಕ್ಷನ್ ಮಾಡಲಿಲ್ಲ ಇವರು.
ಏ ಬೇಸ್ ಯೋಚನೆ ಮಾಡ್ತಾರೆ ಇವರು, ಯಾವ್ದು ಬಿಲ್ ತೆಗಿಬೇಕು.
ಪ್ರತಿಯೊಂದಕ್ಕೂ ಒಂದು ಅಮೆಂಡ್ಮೆಂಟ್ ತರೋದು, ನೂರ್ನ ನೂರ ತೊಂಬತ್ತೆಂಟು ಇರೋದನ್ನ ಇನ್ನೂರ ನಲ್ವತ್ಮೂರು ಮಾಡೋಣ, ಇನ್ನೂರ ಇಪ್ಪತ್ತೈದು ಮಾಡೋಣ, ಈಗೇಳೆ ಮುಂದೆ ಹಾಕೊಂಡು ಹೋದ್ರು ಬಿಟ್ರೆ ಚುನಾವಣೆ ಅನ್ಕಿ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ? ಚುನಾವಣೆಯಲ್ಲಿ ನಾವು ಗೆಲ್ಲೋದಿಲ್ಲ ಅನ್ನೋದು ಇವ್ರಿಗೆ ಗೊತ್ತು. ಅಕಸ್ಮಾತ್ ಗೆದ್ರು ಯಾವ ತರ ಗೆಲ್ತಾರೆ? ಚಂಡೀಗಢನಲ್ಲಿ ಮೇಯರ್ ಪೋ ಮೇಯರ್ ಪೋಲ್ ಆಯ್ತು ನೋಡಿ, ಆ ತರ ಗೆಲ್ತಾರೆ. ಇದು ಇವ್ರ ಭವಿಷ್ಯ ಮುಖವಾಡ.
ನೀವು ಬಜೆಟ್ ಬಗ್ಗೆ ಮಾತಾಡ್ರಿ.
ಹೌದು ಸರ್, ಬಜೆಟ್ನ ಈಗ ಮೊನ್ನೆ ಮಾತಾಡುವಾಗ ಅವರೆಲ್ಲ ಮಾತಾಡ್ಲಿಲ್ವ ಸರ್? ನೀವು ನೀವು ಜಾಸ್ತಿ ಪಕ್ಷಪಾತಿ ಆಗ್ಬಿಟ್ರಿ ಸರ್ ಈ ನಡುವೆ. ಹೇಳಂಗಿಲ್ಲ, ತಪ್ಪಾಯ್ತು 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 ಸರ್, ತಪ್ಪಾಯ್ತು ಸರ್, ತಪ್ಪಾಯ್ತು ತಪ್ಪಾಯ್ತು ಅಂದೆ,
ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ ಪ್ಲೀಸ್. ಇಲ್ಲ, ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ, ಹೇಳ್ಬಾರ್ದು ನೀವು.
ಇರ್ಲಿ ಇರ್ಲಿ ಇರ್ಲಿ.
ತಪ್ಪಾಯ್ತು ಅಂದೆ. ಏನು ಎಲ್ಲ ನೀವು ನೀವು ನಿಮಗಿಂತ ಯಾರ್ರಿ?
ಇದನ್ನ ತಗೋಬೇಕು.
ಹಾಂ, ಫಸ್ಟ್ ಅದು ತೊಗೊಂಬಿಡಿ ಸರ್, ಆಮೇಲೆ ಇದು ತಗೊಳ್ಳಿ.
ನಿಮ್ಮ ಹತ್ರ ನಾವ್ ಎಷ್ಟು ಕಲಿಬೇಕು ಪೂಜಾರ್ರೆ.
ಹ್ಞೂ ಸರಿ, ಹ್ಞೂ ಸರಿ.
ಸುಮ್ಮನೆ ಇರಿ.
ಹಾ ಹಿಂಗೆ ಹೇಳಿ ಹೇಳಿ ಕಲ್ಯಾಣ ಅದ್ಭುತ ಗಾತ್ರಾಯ ಅಂತ ಹೇಳಿ ಸರ್ವೇ ಜನ ಸುಖಿನೋ ಭವಂತು ಅಂತೇಳಿ ನಾವೀ ಬಜೆಟ್ ಮಂಡಿಸಿದ್ದೀವಿ. ಈಗ ಟೀಕೆಗಳಿರ್ಬೇಕು ಸರ್, ಪ್ರಜಾಪ್ರಭುತ್ವದಲ್ಲಿ ಟೀಕೆಗಳು ಮನುಷ್ಯಾಗಿರ್ಬೇಕು, ಆದರೆ ಸಾಧಾರವಾಗಿರ್ಬೇಕು, ಅವು ಜನಗಳ ಕಲ್ಯಾಣದ ಗುರಿ ಇಚ್ಛೆಯಿಂದ ಇರಬೇಕು. ನಾವೇನೇ ಮಾಡಿದ್ರು ಏಳು ಕೋಟಿ ಜನರಿಗೆ ಏನಾದರೂ ಒಳ್ಳೇದು ಮಾಡುವಂಥ ನೀತಿನಲ್ಲಿ ನಮ್ಮ ಮಾತಾಡುವಂಥ ಮಾತುಗಳಿರ್ಬೇಕು. ಅದು ಬಿಟ್ಟು ಬರೀ ನಂಜೆ ಇಟ್ಕೊಂಡು ನಮ್ಗೆ ಜನ ಓಟ್ ಹಾಕ್ಲಿಲ್ಲ ಅಂತ ನೀವು ಜನರಿಗೆ ಫ್ರೀ ಕೊಡಬೇಡಿ ಅಂದ್ರೆ ಹೆಂಗೆ ಸರ್? ಆ ನಾವು ನೂರ ಮೂವತ್ತಾರು ಜನ ಗೆಲ್ಲಬೇಕಾದ್ರೆ ಗೆಲ್ಲೋದಕ್ಕೆ ಮೊದಲೇ ನಮ್ಮ ಉಪ ಪಕ್ಷದ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಎಲ್ಲ ನಾಯಕರು ಬೀದಿ ಬೀದಿನಲ್ಲಿ ನಿಂತ್ಕೊಂಡು ಸೂರ್ಯ ಚಂದ್ರ ಹುಟ್ಟೋದೆಷ್ಟು ಸತ್ಯನೋ ನಾವು ಹೇಳೋದು ಅಷ್ಟೇ ಸತ್ಯ, ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ವಿ. ಪ್ರತಿ ಸರ್ಕಾರ ಬಂದು ಎಂಟು ತಿಂಗಳಾಯ್ತು, ಪ್ರತಿ ತಿಂಗಳು ಒಂದೊಂದು ಮನೆ ಮನೆಗೂ ಹೋಗಿದ್ವಿ, ಪ್ರತಿ ತಿಂಗಳು ಒಂದೊಂದು ಕಾರ್ಯಕ್ರಮ. ಬಸ್ನಲ್ಲಿ ನೂರೈವತ್ತು ಕೋಟಿ ಟ್ರಿಪ್ಪು, ಜನ ಓಡಾಡ್. ಯಾರು ಸುಳ್ಳು ಅಂತ ಹೇಳೋದು? ಏನಾನ ಅಧಿಕಾರ ಕೊಡ್ರಿ, ನಿಮ್ಗೆ ನಾವು ಪೇಪರ್ ಕೊಡ್ತೀವಿ. ಬರೀ ನೋಡಿ, ಬರೀ ನೀವು ಇಷ್ಟು ದಿನ ಜಾತ್ಯತೀತ ಇದ್ದೀರಿ, ಅದನ್ನ ಉಳಿಸ್ಕೊಳ್ಳಿ ಶರವಣ. ಆ ನಾನು ನಿಮ್ಗೊಂದು ಅಡ್ವೈಸ್ ಮಾಡ್ತೀನಿ, not good.
ಆ ಸುಳ್ಳಿನ ಬಗ್ಗೆ ಒಂದು ಸ್ಪಷ್ಟ ಕೊಡೋಣ ನಮಗೆ.
ನೋಡಿ, ಯಾವಾಗ ನಾವು ಒಳ್ಳೆ ಯಾವಾಗ ನಾವು ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಮಾಡಿದ್ದಾರೆ ಅಂತ
ಆ ಸುಳ್ಳು ಶಬ್ದ ಬಗ್ಗೆ ಕ್ಲಿಯರ್ ಕೊಡಿ ನಮಗೆ. ಹಾಂ, ನಿಮ್ಮ ಬಾರಿ ಕೊಟ್ಟು
ತತ್ವ ಸಿದ್ಧಾಂತಕ್ಕೆ ಬಗ್ಗಲ್ಲ, ನಾವು ಯಾವುದಕ್ಕೂ ಜಗ್ಗಲ್ಲ.
ಹೇಳ್ಬೇಕು, ಅದು ಬರ್ಬೇಕು. ಒಳ್ಳೇದ್ ಮಾಡಿದ್ದಾರೆ ಅಂದ್ರೆ ಒಳ್ಳೇದ್ ಮಾಡಿದ್ದಾರೆ ಅಂತ ಬರ್ಬೇಕು. ಈಗ ನೂರೈವತ್ತು ಟ್ರಿಪ್ಪು ನಾವು ನೂರೈವತ್ತು ನಾವು ನಾವು
ಅದನ್ನ ವಾಪಸ್ ತಗೊಳ್ಳಿ. ನಮ್ದು ಜಾತ್ಯತೀತ, ಅದ್ರಲ್ಲಿ ಯಾರು ಪ್ರಶ್ನೆ ಮಾಡ.
ಇಲ್ಲಲ್ಲ,
ನೂರೈವತ್ತು ಟ್ರಿಪ್ಪು ನೂರೈವತ್ತು ಲಕ್ಷ ನೂರೈವತ್ತು ಕೋಟಿ ಟ್ರಿಪ್ಪು ಹೆಣ್ಮಕ್ಳನ್ನ ಸಾಕ್ಸಿದೀವಿ ಸರ್. ನೂರೈವತ್ತೈದಾಗಿದೆ ಈಗ. ಒಂದು ಕೋಟಿ ನಮ್ಮ ತಾಯಂದ್ರಮ್ಮ, ನೀನು ತಾಯಮ್ಮ, ಅಮ್ಮ ನೀನು ನಮ್ಮ ತಾಯಿನೇ, ನೀವು ಬೇರೆ ಅಲ್ಲ. ಬಾ ಭಾರತಿ ಶೆಟ್ಟಿಗೂ ಫ್ರೀ
ಬಸ್ಸಲ್ಲಿ ಅಲ್ಲ, ಬಸ್ಸಿನಲ್ಲಿ ಪ್ರಯಾಣ ಮಾಡಿದ್ದಾರೆ, ಬಸ್ಸಿನಲ್ಲಿ ಪ್ರಯಾಣ ಮಾಡಿದ್ದಾರೆ.
ನೂರೈವತ್ತು. ಆ ಆಯ್ತು ಸರ್, ತಾವ್ಯಾಗ ಹೇಳಿದ್ರಾಗೆ ನಿಮ್ಮ ಮಾರ್ಗದರ್ಶನ.
ಅದು ತೆಗಿಯಪ್ಪ ಅದು. ಆಯ್ತಾಯ್ತು.
ನೂರೈವತ್ತು ನೂರೈವತ್ತು ಕೋಟಿ ಟ್ರಿಪ್ಪು ಹೆಣ್ಮಕ್ಳು ಬಸ್ನಲ್ಲಿ ಪ್ರಯಾಣ ಮಾಡಿದ್ದಾರೆ ಸರ್. ಒಂದು ಕೋಟಿ ಹದಿನೇಳು ಲಕ್ಷ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಇಲ್ಲೇ ಕೂತಿದ್ದಾರೆ. ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು. ಎಷ್ಟು ಸಂತೋಷ ಸರ್. ಈ ರಾಜ್ಯದಲ್ಲಿ ಬರ ಇದೆ, ಅವ್ರಿಗೆ ಬರದ ಅನುಭವ ಆಗ್ತಾ ಇಲ್ಲ. ಯಾಕೆಂದ್ರೆ ಬಡವ್ರಿಗೆ ನಾಲ್ಕೈದು ಸಾವಿರ ರೂಪಾಯಿ ಸಿಗ್ತಾ ಇದೆ, ಎರಡು ಸಾವಿರ ರೂಪಾಯಿ ತಾಯಿಗೆ ಸಿಗ್ತಾ ಇದೆ, ಬಸ್ನಲ್ಲಿ ಫ್ರೀ ಓಡಾಡ್ತಾ ಇದ್ದಾರೆ, ಅಕ್ಕಿ ದುಡ್ಡು ಅಕೌಂಟ್ಗೆ ಬೀಳ್ತಾ ಇದೆ, ಕರೆಂಟಿಗೆ ದುಡ್ಡು ಕಟ್ಟೋಷ್ಟಿಲ್ಲ. ಈಗ ಓದಿರೋಂಥ ಹುಡುಗರಿಗೆ ಆ ಯುವನಿಧಿ ದುಡ್ಡು ಬರ್ತಾ ಇದೆ, ಆಯ್ತಲ್ಲ.
ಏ ಶರವಣ್ ಮಾತಾಡ್ಬಿಡ್ರಿ. ಏ ಶರವಣ್ ಮಾತಾಡ್ಬಿಡು.
ಇಷ್ಟೆಲ್ಲ ಕಾರ್ಯಕ್ರಮಗಳು ನಮ್ಮ ಸರ್ಕಾರ ಕೊಡ್ತಾ ಇದೆ. ಆ ಇಷ್ಟೆಲ್ಲ ಒಳ್ಳೊಳ್ಳೆ ಕಾರ್ಯಕ್ರಮ ಸರ್. ಸರ್, ಇದು ಪ್ರಪಂಚದಲ್ಲೇ ಒಂದು ಅದ್ವಿತೀಯ ಪ್ರಯೋಗ, ಇಲ್ಲಿವರೆಗೂ ಎಲ್ಲಿ ಆಗಿಲ್ಲ. ಗ್ಲೋಬಲ್ ಬೇಸಿಕ್ ಇನ್ಕಮ್ ಇದರಲ್ಲಿ ತಗೊಂಡು ನಮ್ಮ ರಾಜ್ಯದಲ್ಲಿ ಇದನ್ನ ನಿಮಗೆ ನಿಜ ಹೇಳ್ಬೇಕಂದ್ರೆ ಬೇರೆ ದೇಶದವರು, ಬೇರೆ ಯೂನಿವರ್ಸಿಟಿ ಹುಡುಗರು ಸ್ಟಡಿ ಮಾಡ್ತಾ ಇದ್ದಾರೆ. ಇದು ಯಾಕೆ ಬಂತು, ಈ ಚಿಂತನೆ ಯಾಕೆ ಬಂತು ಕಾಂಗ್ರೆಸ್ ಪಕ್ಷಕ್ಕೆ, ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ? ಈ ಅಧ್ಯಕ್ಷ ಇದು ಯಾಕೆ ಬಂತು?
ಇದೆಲ್ಲ ಬಡವ್ರಿಗೆ
ಅಲ್ಲ, ನಿಮ್ಮ ಉಪ ಉಪಮುಖ್ಯಮಂತ್ರಿಗೆ ಡಾಕ್ಟರೇಟ್ ಕೊಡಬೇಕು.
ಆಯ್ತು ಸರ್, ಕೊಡೋಣ ಹೇಳಿ ಸರ್, ಏನಂತ ಸರ್, ಅವ್ರಿಗೆಲ್ಲ ಸಿಕ್ಬಿಟ್ಟಿದೆ ಸರ್, ನೀವು ಸರಿ.
ಅಲ್ಲ ಅಲ್ಲ, ಇದು ಕೊಡ್ಬೇಕು ಇದ್ರ ಸಲುವಾಗಿ.
ಈಗ ಅದೆಲ್ಲ ಎಲ್ಲ ಸಿಕ್ಕೇ ಸಿಗ್ತದೆ ಸರ್. ಈಗ ನಾವೇನಿದ್ರು ಕೈಲಾಗದು ಎಂದು ಕೈ ಕಟ್ಟಿಕೊಳ್ಳದರೆ ಆಗದು ಅಂತೂ ನಾವು ಹೇಳೋದು. ನಮ್ಮ ನಾಯಕರು ಹೇಳಿದ್ರು ಕಾಯಕವೇ ಕೈಲಾಸ ಅಂತ. ಇವ್ರದ್ದು ಯಾಕೆ ಗೊತ್ತಾ, ಇವ್ರದ್ದು ಯಾಕೆ ಗೊತ್ತಾ ಸರ್, ಈಗ ನಮ್ಮ ಸಿದ್ದರಾಮಯ್ಯನವ್ರು ಏನಾದ್ರು
ಪೂಜಾರ ಅವ್ರು ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ದಾಗ್ರಿ ಏನೋ ಮಾತಾಡ್ ನೀವು, ಅವ್ರ ಹೆಸರು ಕರೆದ್ರೆ ಹೇಳ್ತಾರ ಅವ್ರು.
ಸಾಮರ್ಥ್ಯದ ಬಗ್ಗೆ ಯಾರಲ್ಲೂ ಚರ್ಚೆ ಇಲ್ಲ. ಆದ್ರೆ ಚರ್ಚೆ ಇರ್ತಾ ಇರೋದು ಕೆಳಮನೆಯಲ್ಲಿ, ಮೇಲ್ಮನೆಯಲ್ಲಿ, ರಾಜ್ಯದಲ್ಲಿ, ಮಾಧ್ಯಮದ ಮಧ್ಯೆ. ಅವ್ರು ಬಿಟ್ಟಿರುವಂತ ಗಡ್ಡ ಯಾವಾಗ ತೆಗಿತಾರೆ ಅಂತ ಹೇಳುವಂತ ಒಂದು ಕುತೂಹಲ ಇದೆ. ಆ ಗಡ್ಡ ತೆಗೆಯೋ ದಿವಸಗಳು ಬೇಗ ಬರಲಿ ಅಂತ ಅನೇಕರು ಆಸೆ ಪಡ್ತಾ ಇದ್ದಾರೆ.
ಏ ಮಾತಾಡ್ರಿ ಮಾತಾಡ್ಲಿ ಅವ್ರಿ, ಇರ್ಬೇಕು ನಡು ನಡು.
ಉಪಮುಖ್ಯಮಂತ್ರಿಗಳು ಅಲ್ಲ, ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ಧಾರದಿಂದ ಗಡ್ಡ ಬಿಟ್ಟಿದ್ದಾರೆ ಅಂತ ಜನರಲ್ ಚರ್ಚೆ. ಪ್ರಜಾಪ್ರಭುತ್ವದಲ್ಲಿ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಸಾರ್ವಜನಿಕ ಸಮಸ್ಯೆ ಅಲ್ಲ. ಆದ್ರೆ ಸಾರ್ವಜನಿಕ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರಗಳು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತದೆ ಅನ್ನೋದನ್ನ ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಒಂದು ನಿಮಿಷ ರೀ, ಒಂದು ನಿಮಿಷ ಕಡೆ ಮಾತಾಡ್ಕೊಳ್ಳಿ.
ಏಯ್ ಶರವಣ, ಏನು ಶರವಣ್ಣ ನೀನು?
ಆ ಕಾರಣಕ್ಕೆ ಇವತ್ತು ರಾಜ್ಯದಲ್ಲಿ ಚರ್ಚೆ ಆಗ್ತಿರೋದು ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ನಿರ್ದಿಷ್ಟ ಗುರಿಯನ್ನು ಇಟ್ಟುಕೊಂಡು ಒಂದು ಸಹಮತದ ಜೊತೆಯಲ್ಲಿ ಗಡ್ಡ ತೆಗೆಯುವುದನ್ನು ಮುಂದೂಡಿದ್ದಾರೆ ಅಂತೇಳಿ ಚರ್ಚೆ ಆಗ್ತಿದೆ. ಆ ಗಡ್ಡ ತೆಗೆಯೋ ದಿವಸಗಳು ಯಾವತ್ತು ಬರ್ತದೆ ಅಂತ ಅವ್ರು ಹೇಳಿದ್ರು ಕೇಳುವ ಖುಷಿ ನಮ್ಗೆ, ಕುತೂಹಲ, ಖುಷಿ ಅಲ್ಲ ಕುತೂಹಲ.
ಅಲ್ಲ, ನೀವು ಗಡ್ಡ ಪೂರನೂ ಬಿಡಂಗಿಲ್ಲ, ಪೂರ ತೆಗಿಯಂಗಿಲ್ಲ ನೀವು.
ನಾವು ಬೇಕಾದಾಗ ತೆಗೆದು ಬಿಡ್ತೇವೆ, ಇದು ಹಾಗಲ್ಲ, ಇದು ನಿರ್ದಿಷ್ಟ ಉದ್ದೇಶ ಇಟ್ಕೊಂಡೇ ಗಡ್ಡ ಇಟ್ಟಿದ್ದು.
ರೈಟ್ ರೈಟ್,
ಜನತೆಗಾಗಿ ರಾಜ್ಯದ ಸುತ್ತ ಓಡಾಡಿ ಓಡಾಡಿ ಪುರ್ಸೊತ್ತಿಲ್ಲ
ಗಡ್ಡ ತೆಗೆದೇ ಇರುವಂತ ಸಭಾಪತಿಯವರೇ,
ಗಡ್ಡದ ಬಗ್ಗೆ ನೀ ಯಾಕೆ
ಬಿಡ್ತಾರೆ. ಗಡ್ಡ
ಚರ್ಚೆ ರಾಜ್ಯದಲ್ಲಿ
ಮಾತಾಡ್ತೀಯಮ್ಮ?
ಸುದ್ದಿ ಯಾಕೆ ಸ್ವಾಮಿ ನಿಮ್ಗೆ?
ಇರುವುದೇನಂದ್ರೆ, ಅಲ್ಲ ರಾಜ್ಯದಲ್ಲಿ ಚರ್ಚೆ ಇರುವುದೇನಂದ್ರೆ ಉಪಮುಖ್ಯಮಂತ್ರಿಗಳು ಯಾವ ಉದ್ದೇಶಕ್ಕೋಸ್ಕರ ಗಡ್ಡ
ನಿಮ್ಗೆ ಯಾಕೆ ಗಡ್ಡದ ಸುದ್ದಿ?
ಆಯ್ತಾಯ್ತು ಆಯ್ತು ಆಯ್ತಾಯ್ತು
ಬಿಟ್ಟಿದ್ದಾರೋ ಆ ಉದ್ದೇಶ ಈಡೇರ್ತದ ಅನ್ನೋದೊಂದು ಚರ್ಚೆ.
ಆಯ್ತು, ಮುಂದೆ ನೋಡೋಣ.
ಆ ಉದ್ದೇ ಉದ್ದೇಶ ನಿಗದಿತ ಸಮಯದಲ್ಲೇ ಈಡೇರ್ತದ ಅನ್ನೋದು ಮತ್ತೊಂದು ಕುತೂಹಲ.
ಆಯ್ತು ವೆಂಕಟೇಶ್ ಅವ್ರು,
ಮನ್ನ
ಸರಿಗ ನಾವ್ಯಾವುದೋ ಒಂದು ಫ್ಲೋನಲ್ಲಿ ಹೋಗ್ತಾ ಇರ್ತೀವಿ, ನಾ ನಾವ್ಯಾವುದೋ ಒಂದು ಫ್ಲೋನಲ್ಲಿ ಹೋಗ್ತಾ ಇರ್ತೀವಿ,
ಆಯ್ತಾಯ್ತು ಆಯ್ತಾಯ್ತು, ಸಾಕು, ಕೊಟ್ಟಿನಲ್ಲ ಸಾಕು.
ನಾವ್ಯಾವುದೋ ಒಂದು ಫ್ಲೋರ್ನಲ್ಲಿ ಹೋಗ್ತಾ ಇರ್ತೀವಿ. ಇದನ್ನು ಕಟ್ ಮಾಡಬೇಕು ಅಂತ ಅವರು ಅದ್ವಿತೀಯ ಬಹಳ ಜಾಣರು. ನಮ್ಮ ಸೌತ್ ಕೆನರಾ ಅವರು ಬಹಳ ಜಾಣರು, ಅದರಲ್ಲಿ ಇವರು ಬಹಳ ಚಾಣಾಕ್ಷರು. ಇದನ್ನು ಕಟ್ ಮಾಡಬೇಕು, ಇವ್ರ ಮುಂದೆ ಹೋಗ್ಬಾರ್ದು.
ಮಾತಾಡಬೇಡಿ, ಕೇಳಿ. ನಿಮ್ ನೀವು ನೋಡಿ ಕೈ ಮಾಡಿ ಕೊಡ್ತೀನಿ ನಾನು, ಅವ್ರು ಡಿಸ್ಟರ್ಬ್ ಆಗೋಲ್ಲ ಅಂತ ಕೊಡ್ತೀನಿ, ಮಾತಾಡಿ.
ಯಾವಾಗ ತೆಗಿತಾರೆ ಡಿ ಕೆ ಶಿವಕುಮಾರ್ ಅವ್ರ ಗಡ್ಡ ಅಂದ್ರೆ ಮುಖ್ಯಮಂತ್ರಿ ಆದ್ಮೇಲೆ,
ಯಾಕೆ ಅಷ್ಟು ತಲೆ ಕೆಡಿಸ್ಕೊಂಡ್ರಿ ನೀವು?
ಮೂರು ಲಕ್ಷ ಎಪ್ಪತ್ತೊಂದು
ಮುಖ್ಯಮಂತ್ರಿ ಆದ್ಮೇಲೆ ತೆಗಿತಾರೆ. ಮುಖ್ಯಮಂತ್ರಿ ಯಾವಾಗ ಆಗ್ತಾರೆ ಅನ್ನೋದು ನಮಗೆ ಕುತೂಹಲದ ವಿಷಯ ಆಗಿದೆ.
ರವಿಕುಮಾರ್ ಅವರೇ, ರವಿಕುಮಾರ್ ಅವರೇ, ನಿಮ್ಗೆ ಯಾಕೆ ಗಂಟದ ಬಗ್ಗೆ ಚಿಂತನೆ?
ಯಾವಾಗ ತೆಗಿತಾರೆ ಅಂತ.
ಅಲ್ಲ ಅಲ್ಲ ಯಾಕೆ ಗಂಟದ ಬಗ್ಗೆ ಚಿಂತನೆ?
ಅವ್ರು ಮಾತಾಡೋವಾಗ ಹೇಳ್ತಾರೆ ಬಿಡ್ರಿ, ಅವ್ರು ಮಾತಾಡೋವಾಗ ಹೇಳ್ತಾರೆ, ಇಲ್ಲೇ ಇದಾರಲ್ಲ
ಏನಾದ್ರು ಅದಕ್ಕೆ ನೀವು ಏನೇನು ಇಷ್ಟ ಮಾಡ್ಕೊಂಡು ಚಿಂತೆ ಮಾಡಕ್ ಹೋಗ್ಬಿಡಿ.
ಸರಿಗ.
ಈಕಿಗೆ ಯಾಕೆ ಬೇಕ್ರಿ ಗಡ್ಡದ್ದು?
ಮೂರು ಲಕ್ಷ
ನಿನಗೆ ಯಾಕೆ ಬೇಕು ಗಡ್ಡದ್ದು?
ಮಂತ್ರಿ ಗಡ್ಡ ಸುದ್ದಿ ಇವ್ರಿಗೆ ಯಾಕೆ?
ಕುತ್ಕೋ
ಇವ್ರು ನರೇಂದ್ರ ಮೋದಿ ಗಡ್ಡ ಬಿಟ್ಟಿಲ್ವಾ?
ಕೂಡ, ನೀ ಗಡ್ಡದ ನಿನ್ನ ಸಂಬಂಧ ಕೂಡ ನಿನಗೆ.
ಇವ್ರು ನರೇಂದ್ರ ಮೋದಿ ಗಡ್ಡ ಯಾವಾಗ ತೆಗಿತಾರೆ ಕೇಳ.
ಮೂರು ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ಮೂರು ಕೋಟಿ ರೂಪಾಯಿ ಈ ಒಂದು ಬಜೆಟ್ನಲ್ಲಿ ಯಾರ ಮೇಲೆ ತೆರಿಗೆ ಹಾಕಿಲ್ಲ ಸರ್. ಬರೀ ಮದ್ಯಪ್ರಿಯರ ಮೇಲೆ ಹಾಕಿದ್ದಾರೆ ಬಿಟ್ರೆ ಬಡ ಜನರ ಮೇಲೆ ಒಂದು ರೂಪಾಯಿ ಟ್ಯಾಕ್ಸ್ ಹಾಕಿಲ್ಲ. ಅದನ್ನೇ ಮದ್ಯಪ್ರಿಯರು ಅಂದ್ರೆ ರೀ, ಅರ್ಥ ಮಾಡ್ಕೊಳ್ರಿ, ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ.
ಏ ಸುಮ್ ಕೊಡ್ರಿ. ಏ ಗೋವಿಂದರಾಜು, ಏ ಗೋವಿಂದರಾಜು ಒಂದ್ ನಿಮಿಷ ರೇ ಗೋವಿಂದರಾಜು ಒಂದ್ ನಿಮಿಷ. ಗೋವಿಂದರಾಜು ಶರವಣ ಕುತ್ಕೊಂಡು ಹಂಗೆಲ್ಲ ಮಾತಾಡಬೇಡಿ. ಏನ್ ನೀವು ಧರ್ಮಶಾಲೆ ಏನಿದೆ? ಏನ್ ನಿಮ್ಗೆ ರೀತಿ ನೀತಿ ಇಲ್ಲ,
ಮಾನ್ಯ ಸಭಾಪತಿ ಅವರೇ, ಈಗ ಈ ಮುಂಗಡ ಪತ್ರ ಅನ್ನೋದು ಅಂಕಿ ಸಂಖ್ಯೆಗಳ ಆಟ ಅಲ್ಲ. ಇದೊಂದು ರಾಜ್ಯನ ಸಮತೋಲನವಾಗಿ ಸರ್ವರಿಗೂ ಸಜ್ಜನರಿಗೂ ಒಳ್ಳೆ ಬಾಳು ಕೊಡಬೇಕು. ಬಡವ, ಬಲ್ಲಿದ, ದಾನ, ದಲಿತ ಎಲ್ರಿಗೂ ಜೊತೆ ಸೇರಿಸ್ಕೊಂಡು ಹೋಗುವಂಥ ಬಜೆಟ್ನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರ ತಂದಿದೆ. ಇಂಥ ಬಜೆಟ್ ನಿಮ್ಗೆ ಇನ್ನೊಂದು ಸಾರಿ ಸಿಕ್ಕೋದಿಲ್ಲ. ಏನು ಓದ್ದೇನೆ ನೀವು ನೋಡಿದ್ದೀರಾ ಸರ್, ತಾವು ಬಜೆಟ್ ಮಾನ್ಯ ಮಾಡುವಾಗ ನೋಡಿರ್ಬೋದು. ಇಲ್ಲಿ ಇನ್ನೂ ಬಜೆಟು ವಿಧಾನ ಕೆಳಮನೆಯಲ್ಲಿ ಓದ್ತಾ ಇದ್ದಾರೆ, ಒಂದು ಹತ್ತು ನಿಮಿಷ ಶುರುವಾಗಿರ್ಬೋದು ಅಷ್ಟೇ. ಇವ್ರೇನು ಇಲ್ಲ ಅಂತ ಪ್ಲೆಕಾರ್ಡ್ ಇಟ್ಕೊಂಡ್ರು. ಇವ್ರಿಗೇನೋ ನಮ್ಮ ಮೊದಲೇ ಅವ್ರ ಮನೆಗಳಿಗೆ ಹೋಗಿತ್ತಾ ಕಾಪಿಗಳೇನಾದರೂ ಓದೋದಕ್ಕೆ? ಅಲ್ಲ, ಏನಾದರೂ ಒಂದು ಪೂರ್ವಪರ್ತೆ ಇರಬೇಕಲ್ಲ. ಏನನ್ನ ಮಾಡಿದ್ರೆ ಅದನ್ನೊಂದು ಓದಿ ವಿಮರ್ಶೆ ಮಾಡಿ, ಗೊತ್ತಿದ್ದವ್ರ ಹತ್ರ ತಿಳ್ಕೊಂಡು, ಗೊತ್ತಾಗದವ್ರ ಕೇಳ್ಕೊಂಡು ಅದ್ರ ಬಗ್ಗೆ ಮಾತಾಡಿದ್ರೆ ಹೌದು ಅದು ಚಿಂತನೆ ಅಂತ ಹೇಳ್ಬೋದು. ಏನು ಇಲ್ಲ ಏನು ಇಲ್ಲ ಅಂತ ಇಲ್ಲ ಫೋಟೋ ತೋರ್ಸೋದಕ್ಕೆ, ಆಗ ನಮ್ಮ ಫೋಟೋ ನೋಡ್ರಿ ಏನು ಇಲ್ಲ ಅಂತ ಹೇಳಿ ಇದಕ್ಕೆ ಟಿವಿನಲ್ಲಿ ಬರೋದಕ್ಕ ಇದು ಸರ್? ಈ ಸದನಕ್ಕೆ ಅದಕ್ಕೆ ಅದೊಂದು ಶಿಷ್ಟಾಚಾರ ಇದೆ, ಅದಕ್ಕೆ ಅದೊಂದು ಘನತೆ ಇದೆ, ಅದನ್ನ ಎತ್ತಿಡಬೇಕು ಅಂತೇಳಿ ಎಲ್ಲರಲ್ಲಿ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಎಲ್ಲರೂ ತಿಳ್ಕೊಬೇಕದನ್ನು.
ನಮಸ್ಕಾರ.
ಮಾನ್ಯ ಉಪಮುಖ್ಯಮಂತ್ರಿಯವರು.